ನಾವೀಗ ನಿತ್ಯವೂ ತಂತ್ರಜ್ಞಾನ ಅಬ್ಬರದಿಂದ ಅಭಿವೃದ್ಧಿ ಹೊಂದುತ್ತಿರುವ ಕಾಲಘಟ್ಟದಲ್ಲಿದ್ದೇವೆ. ಸಮಯ ಬಹಳ ವೇಗವಾಗಿ ಮುಂದೆ ಸಾಗ್ತಿದೆ. ಇದು ಬುದ್ಧಿ ಖರ್ಚು ಮಾಡೋ ಕಾಲ. ಯಾರು ಹೆಚ್ಚು ಜಾಣರೋ, ನವೀನ ಆವಿಷ್ಕಾರಗಳಿಗೆ ಒಗ್ಗಿಕೊಳ್ತಾರೋ ಅವರು ಮಾತ್ರ ಮುಂದುವರಿತಾರೆ. ಇದೆಲ್ಲದಕ್ಕೂ ಮೂಲ ಚುರುಕಾದ ಮೆದುಳು. ಏನೇ ಮಾಡೋದಿದ್ರೂ ಮೆದುಳಿನ ಸೂಚನೆಯ ಮೇರೆಗೆ ಆಗಬೇಕು. ಆ ನಿಟ್ಟಿನಲ್ಲಿ ಮೆದುಳನ್ನ ಚುರುಕಾಗಿಸೋದು ಹೇಗೆ, ಅದು ಸದಾ ಕಾರ್ಯಪ್ರವೃತ್ತವಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡಲು ಯಾವೆಲ್ಲ ಅಭ್ಯಾಸಗಳು, ಬದಲಾವಣೆಗಳು ಸಹಕಾರಿ ಆಗ್ಲಿವೆ ಅಂತಲೇ ಹೇಳ್ತೀವಿ. ಈ ಸ್ಟೋರಿ ನೋಡಿ.
ಜಾಣರಿಗೆ ಮಣೆ, ಇದು ಬುದ್ಧಿ ಖರ್ಚು ಮಾಡಬೇಕಾದ ಕಾಲ. ನಿಮ್ಮ ಮೆದುಳನ್ನು ಚುರುಕು ಮಾಡುವ ಅಭ್ಯಾಸಗಳು. ಬ್ರೈನ್ ಸದಾ ಕ್ರಿಯಾಶೀಲವಾಗಿರಲು ಇಲ್ಲಿದೆ ಟಿಪ್ಸ್. ನಮ್ಮ ಜೀವನಕ್ಕೆ ದೈಹಿಕ ಅಗತ್ಯಕ್ಕಿಂತಲೂ ಬುದ್ಧಿಮತ್ತೆಯ ಅವಶ್ಯಕತೆ ಹಿಂದೆಂದಿಗಿಂತಲೂ ಕೂಡ ಇಂದು ಹೆಚ್ಚು ಅವಶ್ಯಕವಾಗಿದೆ. ನಾಗರಿಕತೆ ಬೆಳೆಯುತ್ತಿದ್ದಂತೆ ಮಾಂಸಖಂಡಗಳನ್ನು ಬಳಸುವ ಕೆಲಸಗಳು ಬಹಳಷ್ಟು ಕಡಿಮೆಯಾಗಿ ಮೆದುಳನ್ನು ಬಳಸುವ ಕೆಲಸಗಳೇ ಹೆಚ್ಚಾಗ್ತಿವೆ. ಇಂದಿನ ಪೈಪೋಟಿಯ ದಿನಗಳಲ್ಲಿ ಮೆದುಳು ಚುರುಕಾಗಿದ್ದಷ್ಟು ಜೀವನದಲ್ಲಿ ಮುಂದೆ ಬರಲು ಸಾಧ್ಯ. ಭಾವನೆಗಳನ್ನ ಹತೋಟಿಯಲ್ಲಿಟ್ಟುಕೊಂಡು ಜೀವನದ ಒಂದು ಗುರಿಯತ್ತ ಮುನ್ನಡೆಯುತ್ತಾ ಆ ಕ್ಷಣದಲ್ಲಿ ಲಭ್ಯವಾದ ಸಂತೋಷಗಳನ್ನ ಅನುಭವಿಸುತ್ತಾ ಜೀವನ ಸಾಗಿಸುವುದು ಆರೋಗ್ಯಕರ. ಇದಕ್ಕಾಗಿ ಪ್ರತಿದಿನವೂ ನಮ್ಮ ಮೆದುಳನ್ನು ಸಾಣೆ ಹಿಡಿಯುತ್ತಾ ಇರಬೇಕಾಗತ್ತೆ. ಮೆದುಳನ್ನು ಚುರುಕಾಗಿಸಲು, ಸದಾ ಉತ್ಸುಕರಾಗಿರಲು, ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ವೃದ್ಧಿಸಲು ಸಾಧಾರಣವಾಗಿ ಎಲ್ಲರೂ ಅನುಸರಿಸಬಹುದಾದ ಕೆಲವು ಪ್ರಬಲ ಪ್ರಯೋಜನಕಾರಿ ಸಲಹೆಗಳು ಇಲ್ಲಿವೆ. ಮೊದಲನೆಯದಾಗಿ, ಹೊಸ ಹೊಸ ಜನರನ್ನ ಭೇಟಿಯಾಗಿ. ಹೌದು, ನೀವು ಯಾವುದೇ ಹೊಸ ವ್ಯಕ್ತಿಯನ್ನ ಭೇಟಿಯಾದ ಕ್ಷಣದಿಂದ ನಿಮ್ಮ ಇಂದ್ರಿಯಗಳ ಮೂಲಕ ಅವರ ಬಗೆಗಿನ ವಿವರಗಳನ್ನ ನಿಮ್ಮ ಮೆದುಳು ದಾಖಲಿಸಲು ತೊಡಗುತ್ತೆ. ವಿಶೇಷವಾಗಿ ಆ ವ್ಯಕ್ತಿ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಅಥವಾ ನಿಮ್ಮ ಇಷ್ಟದ ವಿಷಯ ಇಲ್ಲವೇ ಹವ್ಯಾಸಕ್ಕೆ ಸಂಬಂಧಪಟ್ಟಿರೋರಾದ್ರೆ ಈ ಪ್ರಕ್ರಿಯೆ ತಾರಕಕ್ಕೇರುತ್ತದೆ. ಇದೇ ಕಾರಣದಿಂದಾಗಿ ನಿಮಗೊಂದು ಹವ್ಯಾಸ ಇರುವುದು ಅಗತ್ಯ. ಈ ಮಾಹಿತಿ ಕಲೆ ಹಾಕುವ ಕ್ರಿಯೆಯಲ್ಲಿ ಮೆದುಳು ಅತ್ಯಂತ ಚುರುಕಾಗಿ ಕೆಲಸ ಮಾಡುತ್ತೆ. ಇದೇ ವ್ಯಕ್ತಿ ಮತ್ತೊಮ್ಮೆ ಭೇಟಿಯಾದಾಗ ಹಿಂದೆ ಕಲೆ ಹಾಕಿದ ವಿವರಗಳು ಮತ್ತೆ ಹೊರತರುವ ಮೂಲಕ ಮೆದುಳಿಗೆ ಹೆಚ್ಚಿನ ಕೆಲಸ ಕೊಟ್ಟಂತಾಗಿ ಚುರುಕಾಗತ್ತೆ. ಕೊಂಚ ಹೊತ್ತಿನ ಧ್ಯಾನ ಮಾಡಿ. ಹಿಂದೆ ಋಷಿಮುನಿಗಳು ಕೇವಲ ಗಾಳಿಯ ಸೇವನೆ ಮಾಡಿ ಧ್ಯಾನದಲ್ಲಿ ವರ್ಷಾನುಗಟ್ಟಲೆ ಮುಳುಗಿದ್ದು ಅಪಾರ ಪಾಂಡಿತ್ಯವನ್ನ ಪಡೆಯುತ್ತಿದ್ದರಂತೆ. ದೇಹದ ಎಲ್ಲಾ ಶಕ್ತಿಯನ್ನ ಮೆದುಳಿನೆಡೆಗೆ ಕೇಂದ್ರೀಕರಿಸಿ ದೈಹಿಕ ಅವಶ್ಯಕತೆಗಳನ್ನ ಕನಿಷ್ಠಕ್ಕೆ ಇಳಿಸುವುದರಿಂದ ಇದು ಸಾಧ್ಯವಾಗುತ್ತೆ. ಆದ್ರೆ ನಮಗೆ ತಪಸ್ಸು ಮಾಡುವಷ್ಟು ಧ್ಯಾನದ ಅಗತ್ಯವಿಲ್ಲ. ದಿನದಲ್ಲಿ ಕೆಲವು ನಿಮಿಷಗಳಾದ್ರೂ ಧ್ಯಾನ ಮಾಡುವುದರಿಂದ ದೇಹ ನಿರಾಳವಾಗಿದ್ದು ಎಲ್ಲಾ ರೀತಿಯ ಒತ್ತಡ ಮತ್ತು ದುಗುಡದಿಂದ ಹೊರಬರಲು ಸಾಧ್ಯವಾಗುತ್ತೆ. ಧ್ಯಾನದ ಬಳಿಕ ನಿಮ್ಮ ಮೆದುಳು ಹೊಸ ವಿಷಯವನ್ನ ಕಲಿಯಲು ಹೆಚ್ಚು ಸಮರ್ಥವಾಗಿರುತ್ತೆ. ಸಾಮಾನ್ಯವಾಗಿ ಧ್ಯಾನ ಎಂದರೆ ಹೆಚ್ಚಿನವರು ಕೇವಲ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದು ಅಂತ ತಿಳಿದಿದ್ದಾರೆ. ಧ್ಯಾನ ಎಂದರೆ ನಮ್ಮ ಮೆದುಳಿನ ಯೋಚನೆಗಳನ್ನ ಯಾವುದಾದರೂ ಏಕ ವಿಷಯದ ಕಡೆಗೆ ಕೇಂದ್ರೀಕರಿಸುವುದು. ಹಾಗೆಯೇ ಅಷ್ಟು ಹೊತ್ತಿನಲ್ಲಿ ಯಾವುದೇ ಇತರ ಯೋಚನೆಗಳು ಬಾರದಂತೆ ತಡೆಯುವುದು.
ಹೊಸ ವಿಷಯವೊಂದನ್ನು ಕಲಿಯುವ ಮೂಲಕ ಮೆದುಳಿಗೆ ಸವಾಲು ನೀಡಿ. ಹೊಸ ಕೌಶಲ್ಯತೆಯೊಂದನ್ನು ಕಲಿಯಲು ವಯಸ್ಸಿನ ಮಿತಿ ಇಲ್ಲ. ಹೊಸ ಭಾಷೆಯೊಂದನ್ನು ಕಲಿಯುವುದು, ಸಂಗೀತ, ಚಿತ್ರ ಮೊದಲಾದ ಕಲಾ ಪ್ರಕಾರಗಳು, ಪುಸ್ತಕವೊಂದನ್ನು ಬರೆಯುವುದು, ಹೆಚ್ಚಿನ ದೈಹಿಕ ಅವಶ್ಯಕತೆ ಬೇಡುವ ಬೆಟ್ಟ ಹತ್ತುವುದು, ಈಜು ಮೊದಲಾದ ವಿದ್ಯೆಗಳನ್ನು ಕಲಿಯುವುದು ಮೊದಲಾದವು ಮೆದುಳಿಗೆ ಸವಾಲು ನೀಡುತ್ತವೆ. ಅಂತರ್ಜಾಲ ಜಾಲಾಡಿದ್ರೆ ಇಂತಹ ಸಾವಿರಾರು ವಿಷಯಗಳು ಕಲಿಯಲು ಸಿಗ್ತವೆ. ಇದರಲ್ಲಿ ನಿಮಗೆ ಅತ್ಯಂತ ಸೂಕ್ತ ಅನಿಸಿದ ವಿಷಯದಲ್ಲಿ ಪರಿಣಿತರಾಗಲು ಯತ್ನಿಸುವ ಮೂಲಕ ಮೆದುಳನ್ನ ಚುರುಕಾಗಿ ಇರಿಸಬಹುದು. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹೆಚ್ಚಿನ ಕಾಲ ಕಳೆಯಿರಿ. ನೀವು ಅಗಾಧವಾಗಿ ಪ್ರೀತಿಸುವವರಿಗೆ ನೀವು ಕೊಡಬಹುದಾದ ಅತ್ಯಂತ ಶ್ರೇಷ್ಠ ಉಡುಗೊರೆ ಎಂದರೆ ನಿಮ್ಮ ಸಮಯ. ಮಕ್ಕಳಿಗೆ ಅವರ ತಂದೆ ತಾಯಿಯರೇ ಪ್ರಥಮವಾದ ಆದರ್ಶವಾಗಿರ್ತಾರೆ. ಹೆಂಡತಿ ಮಕ್ಕಳೊಂದಿಗೆ, ತಂದೆ ತಾಯಿಯೊಂದಿಗೆ, ಸ್ನೇಹಿತರೊಂದಿಗೆ, ನೆರೆಹೊರೆಯವರೊಂದಿಗೆ, ನಿಮ್ಮ ಸಹಾಯ ಅಪೇಕ್ಷಿಸಿ ಬಂದವರೊಂದಿಗೆ ಸಾಧ್ಯವಾದಷ್ಟು ಕ್ಷಣಗಳನ್ನು ಕಳೆಯುವುದರಿಂದ ಮೆದುಳು ಸಾರ್ಥಕ ಭಾವನೆಯನ್ನು ಪಡೆಯುತ್ತದೆ. ಅಲ್ಲದೆ ಭಾವನಾತ್ಮಕ ಜೀವನಕ್ಕೆ ಇದು ಅತ್ಯಂತ ಅಗತ್ಯ ಕೂಡ. ನೀವು ನೀಡಬಹುದಾದ ನೆರವನ್ನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನೀಡುವ ಮೂಲಕ ನೆರವು ಪಡೆದವರಿಂದ ಪಡೆಯುವ ಆಶೀರ್ವಾದ ನಿಮ್ಮ ಮೆದುಳನ್ನು ಅತ್ಯುತ್ತಮ ಮಟ್ಟದಲ್ಲಿ ಇರಿಸುತ್ತೆ. ಉದಾಹರಣೆಗೆ, ರಕ್ತದ ಬೇಡಿಕೆ ಇರುವ ರೋಗಿಯೊಬ್ಬರಿಗೆ ರಕ್ತ ನೀಡಿ ಅವರ ಜೀವ ಕಾಪಾಡಿದ ಬಳಿಕ ರೋಗಿ ಮತ್ತು ಅವರ ಮನೆಯವರು ನೀಡುವ ಆಶೀರ್ವಾದ, ಹಾಗೆಯೇ ತಮ್ಮಿಂದಾಗಿ ಒಬ್ಬರಿಗೆ ಒಳ್ಳೆಯದಾಯಿತಲ್ಲ ಎಂಬ ಸಾರ್ಥಕತೆಯ ಮನೋಭಾವ ಮೆದುಳು ಹೆಚ್ಚು ಸಕ್ಷಮವಾಗಿರಲು ಸಹಾಯ ಮಾಡುತ್ತೆ. ಸೋಮಾರಿಯಾಗದಿರಿ. ಖಾಲಿ ಮನವು ಸೈತಾನನ ಸ್ವರ್ಗ ಎಂದು ಆಂಗ್ಲ ಸುಭಾಷಿತವೊಂದು ತಿಳಿಸುತ್ತೆ. ನಮ್ಮ ಮೆದುಳು ಹೇಗೆ ಇಡೀ ದಿನ ಯಾವುದಾದ್ರೂ ಕೆಲಸದಲ್ಲಿ ಮಗ್ನವಾಗಿರಬೇಕೋ ಅಂತೆಯೇ ನಮ್ಮ ದೇಹದ ಪ್ರತಿ ಸ್ನಾಯುವು ಚಟುವಟಿಕೆಯಿಂದ ಇದ್ದರೆ ಮಾತ್ರ ದೇಹ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಂಡಿರುತ್ತೆ. ಹಾಗಾಗಿ ದಿನದಲ್ಲಿ ಸಾಧ್ಯವಾದಷ್ಟು ಹೊತ್ತು ಸಾಧ್ಯವಾದ ದೈಹಿಕ ಚಟುವಟಿಕೆಗಳನ್ನ ಮಾಡ್ತಿರೋದ್ರಿಂದ ಮೆದುಳು ಕಾರ್ಯನಿರತವಾಗಿದ್ದು ಚುರುಕಾಗಿರುತ್ತೆ. ನಿಮ್ಮ ಹವ್ಯಾಸಗಳಲ್ಲಿ ಕೆಲವಾದ್ರೂ ದೈಹಿಕ ಚಟುವಟಿಕೆಗಳನ್ನ ಬೇಡುವಂತಿರಲಿ. ಉದಾಹರಣೆಗೆ ತೋಟಗಾರಿಕೆ, ಸೈಕಲ್ ಸವಾರಿ, ಈಜು ಮೊದಲಾದವು. ಪ್ರತಿದಿನ ನಿಯಮಿತವಾಗಿ ವ್ಯಾಯಾಮಗಳನ್ನ ಮಾಡೋ ಮೂಲಕ ಮೆದುಳು ಚುರುಕಾಗಿರುತ್ತೆ. ಮೆದುಳಿಗೆ ಅಗತ್ಯವಾದ ಆಹಾರಗಳನ್ನ ಸೇವಿಸಿ. ಮೆದುಳಿಗೆ ಅತ್ಯಂತ ಹೆಚ್ಚು ರಕ್ತದ ಅಗತ್ಯ ಇದೆ. ಇದೇ ಕಾರಣಕ್ಕಾಗಿ ಹೃದಯದಿಂದ ಹೆಚ್ಚು ಪ್ರಮಾಣದಲ್ಲಿ ಮೆದುಳಿಗೆ ರಕ್ತ ಸರಬರಾಜು ಆಗುವ ನರ ಅತ್ಯಂತ ದೊಡ್ಡದಾಗಿರುತ್ತೆ. ಅಲ್ಲದೆ ಮೆದುಳನ್ನು ಚುರುಕಾಗಿಸಲು ಹೆಚ್ಚಿನ ಪೌಷ್ಟಿಕ ಆಹಾರದ ಅಗತ್ಯವೂ ಇದೆ. ಡ್ರೈ ಫ್ರೂಟ್ಸ್, ಒಣ ಕುಂಬಳ ಬೀಜ, ಖರ್ಜೂರ, ಬ್ಲೂಬೆರಿ, ಸಾಲ್ಮನ್, ಮೀನು, ಬೆಣ್ಣೆಹಣ್ಣು, ಕಾಳುಗಳು, ದಾಳಿಂಬೆ ಹಾಗೆಯೇ ಟೀ ಇವೆಲ್ಲವೂ ಕೂಡ ಮೆದುಳನ್ನು ಚುರುಕಾಗಿಸುವ ಆಹಾರಗಳಾಗಿವೆ. ಉತ್ತಮ ಆಹಾರದ ಮೂಲಕ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ಉತ್ತಮಗೊಳಿಸಬಹುದು. ಪ್ರತಿದಿನ ಅಗತ್ಯವಿದ್ದಷ್ಟು ಕಾಲ ನಿರಾಳವಾಗಿ ನಿದ್ರಿಸಿ. ಯಾಕಂದ್ರೆ ನಿದ್ರೆಯ ಅವಶ್ಯಕತೆ ದೇಹಕ್ಕೂ ಮೆದುಳಿಗೂ ಅಗತ್ಯವಾಗಿದೆ. ವಯಸ್ಕರಲ್ಲಿ ದೈಹಿಕ ಚಟುವಟಿಕೆಗಳನ್ನು ಆಧರಿಸಿ ಆರರಿಂದ ಎಂಟು ಗಂಟೆಗಳ ಕಾಲ ನಿದ್ರಿಸೋದು ಅಗತ್ಯ. ಆದ್ರೆ ಈ ನಿದ್ರೆ ತಡೆಯಿಲ್ಲದೆ ಹಾಗೆಯೇ ಅವಿರತವಾಗಿ ಇರಬೇಕು. ತಡೆತಡೆದು ಮಾಡಿದ ನಿದ್ದೆ ಮೆದುಳಿನ ಕಾರ್ಯಕ್ಷಮತೆಯನ್ನ ಕ್ಷೀಣಿಸುತ್ತೆ.
ನಿಸರ್ಗ ನಿಯಮಕ್ಕೆ ಅನುಸಾರವಾಗಿ ರಾತ್ರಿ ಮಲಗಿ ಸಂಪೂರ್ಣ ವಿಶ್ರಾಂತಿ ಪಡೆಯುವುದು ಮೆದುಳು ಚುರುಕಾಗಿರಲು ಮತ್ತು ದೇಹ ಆರೋಗ್ಯಕರವಾಗಿರಲು ಅವಶ್ಯಕ. ಈ ಅಭ್ಯಾಸಗಳು ಮೆದುಳು ಸದಾ ಚುರುಕಾಗಿರುವಂತೆ ಹಾಗೂ ಚಟುವಟಿಕೆಶೀಲವಾಗಿರುವಂತೆ ನೋಡಿಕೊಳ್ತವೆ. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.